ಒಂದು ಬಹಳ ದೊಡ್ಡ ಒಂದು ವಿಚಾರ ನಮ್ಮ ನಮ್ಮ Sullia ತಾಲೂಕಲ್ಲಿ ಈಗ ನಡೆದಿದೆ.
Okay okay
ಈಗ ಈ ಸಂಜೀವಿನಿ ಅನ್ನುವಂಥ ಒಂದು ಕಾರ್ಯಕ್ರಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೂಲಕ ಒಂದು ಜಾರಿ ಆಗ್ತಾ ಇರುವಂಥ ಒಂದು ಈ ಗ್ರಾಮೀಣ ಜನರನ್ನು ಸಬಲೀಕರಣಗೊಳಿಸುವಂಥ ಒಂದು ಯೋಜನೆ ಸಂಜೀವಿನಿ ಯೋಜನೆ, ಮಹಿಳೆಯರಿಗೆ ಸಂಬಂಧಪಟ್ಟು.
okay
ಈ ಸಂಜೀವಿನಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಉತ್ಪನ್ನಗಳು ಏನೆಲ್ಲಿದೆ, ಆ ಯೋಜನೆ ಅಂದರೆ ಒಂದು ಪ್ರತ್ಯೇಕ ಒಂದು ಯೋಜನೆ ಅಲ್ಲ, ಏನು ಪ್ರಕೃತಿದತ್ತವಾಗಿ ಸಿಗುವಂಥ ಏನು ಸಂಪನ್ಮೂಲಗಳಿವೆ.
okay okay ಕ್ಲಿಪ್ಪಿಂಗ್ಸಲ್ಲಿ ಕಾಣಿಸ್ತಾ ಇದೆ ಸರ್.
ಆ ಕ್ಲಿಪ್ಪಿಂಗಲ್ಲಿ ಇದು ಅರಂತೋಡಲ್ಲಿ ಈಗ ಓಪನ್ ಆಗಿರುವಂಥ ವಿಚಾರ.
ಹೌದು ಹೌದು, ನಾವು ಸ್ಟೋರಿ ಕೂಡ ಮಾಡಿದ್ವಿ.
ಒಂದು ವಿ ಡಿ ವಿ ಕೆ ಅಂದರೆ ಪ್ರಧಾನಮಂತ್ರಿ ವನ್ ಧನ್ ವಿಕಾಸ ಕೇಂದ್ರ ಅನ್ನುವಂಥದ್ದಿದೆ.
Okay okay okay
one Dhan ಅಂದರೆ ವನ ಧನ.
ಓಕೆ
ಈಗ ವನದಲ್ಲಿ ಸಿಗುವಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ಅದು ಧನವಾಗಿ ಅಂದರೆ ಅದನ್ನು ದುಡ್ಡಾಗಿ ಕನ್ವರ್ಟ್ ಮಾಡಬೇಕಿದ್ರೆ ಮಾಡುವಂಥ ವ್ಯವಸ್ಥೆ ವ್ಯವಸ್ಥೆಗಳಿದ್ರೆ ವಿಕಾಸ ಕೇಂದ್ರ ಅಂತ ಮಾಡಿ V K V D V K mart ಅನ್ನುವಂಥದ್ದನ್ನು ಮಾಡಿದ್ದಾರೆ.
ಹ್ಞೂ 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 ಓಕೆ
ಇಡೀ ಆ ರೀತಿ ಏನು ಜೇನು ಆದರೆ ಜೇನು, ಅಥವಾ ಈಗ ನೋಡಿ ಅಲ್ಲಿ ಬಟ್ಟಿ ಬುಟ್ಟಿ ಬುಟ್ಟಿ ಆಗಲಿ ಬಟ್ಟಿ ಆಗಲಿ ಅಥವಾ ಬೇರೆ ಬೇರೆ ಈ ರೀತಿಯ ವಸ್ತುಗಳಿದೆಯಲ್ಲ, ಇಂಥನ್ನೆಲ್ಲ ತಯಾರು ಮಾಡುವಂಥದ್ದೇನಿದೆ, ಹಾಳು ತಟ್ಟೆಯಿಂದ ಹಿಡಿದು ಇದನ್ನೆಲ್ಲವನ್ನು ಕೂಡ ಸಂಜೀವಿನಿಯ ಮೂಲಕ ಸಂಜೀವಿನಿ ಸದಸ್ಯರು ಅಥವಾ ಊರ ಜನರು ಆ ರೀತಿ ಏನು ತಯಾರು ಮಾಡ್ತಾರೆ ಅಥವಾ ಸಂಗ್ರಹ ಮಾಡ್ತಾರೆ.
ಹ್ಞೂ ಬುಟ್ಟಿ ಬಟ್ಟೆ, ಹೌದು ಹೌದು. Okay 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 ಹೌದು ಓಕೆ. ಆನ್ಲೈನ್ ಕೂಡ ಸೇಲ್ ಮಾಡ್ತಾರೆ ಸರ್? ಸೇಲ್ ಹೇಗೆ ಮಾಡ್ತಾರೆ?
ಅದು ಸೇಲ್ಗೆ ಕೂಡ ಅದು ಅದು ಆನ್ಲೈನಲ್ಲಿ ಸೇಲ್ ಮಾಡಲಿಕ್ಕೆ ಆಗ್ತದೆ, ಅಥವಾ ಯಾರಿಗೆ ಬೇಕು ಅವರಿಗೆ ಕೊಡುವಂಥ ವ್ಯವಸ್ಥೆಗಳು ಮಾಡ್ತಾರೆ.
ಓಕೆ, ಆಫ್ಲೈನ್ ಕೂಡ ಇದೆ.
ಆಫ್ಲೈನಲ್ಲಿ ಕೂಡ ಇದೆ.
ಓಕೆ, ಹಾಂ, ಓಕೆ,
ಅದಕ್ಕೆ ಮಹಿಳೆಯರೇ ಪ್ರಧಾನವಾಗಿ ಪಾತ್ರ ವಹಿಸಬೇಕಾದಂಥ.
ಹೌದು ಹೌದು.
ಅದು ಇಡೀ ರಾಜ್ಯದಲ್ಲಿ ಈ ರೀತಿ ಒಂದು ಮಾರ್ಟ್ ಈಗ ಒಂದು ಓಪನ್ ಆಗಿರುವಂಥದ್ದು ನಮ್ಮ Sullia ತಾಲೂಕಲ್ಲಿ, ಅದು ಅರಂತೋಡಲ್ಲಿ ಆಗ್ತಾ ಇದೆ.
ಓಕೆ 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 ಇದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದಾರೆ ನಮ್ಮ.
ಯಾರು ನಮ್ಮ ಸಂಪರ್ಕದಲ್ಲಿದ್ದಾರಾ? ಹಲೋ
ಹಲೋ ಸರ್, ನಮಸ್ತೆ.
ಅರಂತೋಡು, ನಮಸ್ತೆ ನಮಸ್ತೆ. ಅರಂತೋಡು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೇಶವಣ್ಣ,
ಹೌದು, ನಮಸ್ತೆ ಸರ್, ಹೇಳಿ.
ನಮಸ್ತೆ. ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ವಿ ಡಿ ವಿ ಕೆ ಅಂದರೆ ಪ್ರಧಾನಮಂತ್ರಿ ವನಧನ್ ವಿಕಾಸ ಕೇಂದ್ರ ಅದು ನಿಮ್ಮ ಅರಂತೋಡಲ್ಲಿ ತೆರೆಯಲ್ಪಟ್ಟಿದೆ.
ಹೌದು.
ಹೇಳಿ ಸರ್, ನಿಮ್ಮ ಒಪಿನಿಯನ್ ಅದರ ಬಗ್ಗೆ ಹೇಳಿ.
ಆ ವಿಶೇಷವಾಗಿ ಆ ಒಂದು ಪ್ರಧಾನ ಆ, ರಾ- ಭಾರತ ಸರ್ಕಾರದ ಬುಡಕಟ್ಟು ಮಂತ್ರಾಲಯ ಮತ್ತು ಸಂಜೀವಿನಿ ಎನ್ ಆರ್ ಎಲ್ ಎಂ ಸಂಜೀವಿನಿ ಜೊತೆಗೂಡಿ ಅನುಷ್ಠಾನಗೊಳ್ಳುವಂತದ್ದು ಸರ್.
ಹ್ಞೂ
ಅದು P M V D V K ಅಂತೇಳಿ.
ಹ್ಞೂ
ಅದು ಎಲ್ಲ ಉತ್ಪ ಅದು ನಮ್ಮ ಅರಂತೋಡು ಸಂ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಪ್ರಥಮವಾಗಿ ಅರಂತೋಡಿನ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಅದು ಮೊನ್ನೆ ಕಾರ್ಯಾರಂಭ ಆಗಿದೆ.
ಹ್ಞೂ
ನಮ್ಮ ಮಾನ್ಯ ಆ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತ ಡಾಕ್ಟರ್ ಆನಂದ್ ಅವರು ಅದನ್ನ ಉದ್ಘಾಟನೆ ಮಾಡಿದ್ರು.
ಹ್ಞೂ ಹ್ಞೂ
ವಿಶೇಷವಾಗಿ ಆ, ಸುಮಾರು ವರ್ಷಗಳಿಂದ ಒಂದು ಎರಡು ಮೂರು ವರ್ಷಗಳಿಂದ ಅರಂತೋಡಿನಲ್ಲಿ ಸಂಜೀವಿನಿ ಒಕ್ಕೂಟದವರು ಆ ಅವರ ಒಂದು ಮೊದಲಾಗಿ ಅವರು ಒಂದು ಆ ಅಡಿಕೆ ಸಸಿಗಳನ್ನ ಮತ್ತೆ ಹೂವಿನ ಗಿಡಗಳನ್ನೆಲ್ಲ ಮಾಡಿ ಮಾರಾಟ ಮಾಡ್ತಾ ವ್ಯವಸ್ಥೆ ಇತ್ತು ಸಂಘದ ಮುಖಾಂತರ.
ಹ್ಞೂ
ಮತ್ತೆ ಸರ್ಕಾರದ ಅನೇಕ ಸ್ವಸಹಾಯ ಸಂಘಗಳಿಗೆ ಆ ಸಾಲದ ರೂಪದಲ್ಲಿ ಆ ಮಹಿಳೆಯರನ್ನ ಸಬಲೀಕರಣಗೊಳಿಸುವಂತ ಕೆಲಸವನ್ನ ಸರ್ಕಾರದ ಮುಖಾಂತರ ಮಾಡ್ತಾ ಇದ್ರು.
ಹ್ಞೂ
ಅದರ ಮುಂದಿನ ಭಾಗವಾಗಿ ನಮ್ಗೆ ಅದು ಯಾಕೆ ಅಂತ ಗೊತ್ತಿಲ್ಲ, ವಿಶೇಷವಾಗಿ ಆಸಕ್ತಿ ವಹಿಸಿ ನಮ್ಮ ಎರಡು ವರ್ಷದಿಂದ ಸಂಜೀವಿನಿ ಒಕ್ಕೂಟದ ಆ ಕಾರ್ಯ ವಿಧಾನಗಳನ್ನ ಆ ನೋಡಿಕೊಂಡು ಸರ್ಕಾರ ಈ ಬಾರಿ ಅದನ್ನ ವಿ ಡಿ ವಿ ಕೆಯ ಮಾರ್ಟ್ ಅನ್ನ ಅರಂತೋಡಿನಲ್ಲಿ ಆರಂಭ ಮಾಡ್ಬೇಕು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಅದಕ್ಕಾಗಿ ಅದಕ್ಕೆ ಪೂರಕವಾಗಿ ನಾವು ಒಂದು ಅಲ್ಲಿ ಸಂತೆ ಮಾರುವ ಕಟ್ಟೆ ಒಂದು ಅಜೀರ್ಣಾವಸ್ಥೆಯಲ್ಲಿ ಇತ್ತು, ಅದನ್ನ ಒಂದು
ಹ್ಞೂ ಹಾಂ, ಜೀ ಜೀ ಜೀರ್ಣಾವಸ್ಥೆಯಲ್ಲಿತ್ತು, ಅಜೀರ್ಣ ಅಲ್ಲ.
ಆ ಜೀರ್ಣ ಜೀರ್ಣಾವಸ್ಥೆಯಲ್ಲಿ ಇತ್ತು.
ಹ್ಞೂ ಹ್ಞೂ
ಅದನ್ನ ನಾವು ಸ್ವಲ್ಪ ಆ ಕಟ್ಟಡವನ್ನ ವ್ಯವಸ್ಥಿತವಾಗಿ ಒಂದು ಒಳ್ಳೆಯ ರೀತಿಯ ಕಟ್ಟಡವನ್ನ ಮಾಡಿದೀವಿ.
ಹ್ಞೂ
ಬೇರೆಲ್ಲ ಕಡೆ ಅಂತ ವ್ಯವಸ್ಥಿತವಾದಂತಹ ಕಟ್ಟಡ ಇರದ ಕಾರಣ ಇರಬಹುದು.
ಹ್ಞೂ
ಹಾಗಾಗಿ ಮತ್ತೆ ಸಂಜೀವಿನಿ ಒಕ್ಕೂಟದವರು ಕೂಡ ವ್ಯವಸ್ಥಿತವಾಗಿ ಮಾಡ್ತಾ ಇರುವುದರಿಂದ ಅದನ್ನ ಇಲ್ಲಿ ಆ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಞೂ
ಆ ನಿಟ್ಟಿನಲ್ಲಿ ಅದು ಈ ಮೊನ್ನೆ ಉದ್ಘಾಟನೆಗೊಂಡಿದೆ.
ಹಾಂ,
ಅದು
ಈಗ ಅಲ್ಲಿ ಏನೆಲ್ಲ ಇದೆ ಕೇಶವಣ್ಣ?
ಆ Sullia ತಾಲೂಕಿನ ಇಪ್ಪತ್ತೈದು ಪಂಚಾಯತ್ಗಳಲ್ಲಿ ಕೆಲವು ತುಂಬಾ ಪಂಚಾಯತ್ಗಳಲ್ಲಿ ವ್ಯಾಪ್ತಿಯಲ್ಲಿ ಮಾಡುವಂತಹ ಆ ಬುಟ್ಟಿಗಳು ಇರ್ಬೋದು, ಮತ್ತೆ ಆಟಿಕೆಗಳಿರ್ಬೋದು, ಗೃಹೋಪಯೋಗಿ ವಸ್ತುಗಳಿರ್ಬೋದು, ಆ ಕಾಡಿನಿಂದ ಶೇಖರಣೆ ಕಾಡು ಜೇನಿನ ಉತ್ಪನ್ನಗಳಿರ್ಬೋದು.
ಹ್ಞೂ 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 ಹ್ಞೂ
ಅದು ಕಾಡು ನೀವು ವಿಶೇಷವಾಗಿ ಹೇಳ್ತೇನೆ, ಕರಾವಳಿ ಉತ್ಸವದಲ್ಲಿ ಈ ಸರ್ತಿ ಸಾರಿ ಒಂದು ಲಕ್ಷದ ಇಂದ ಜಾಸ್ತಿ ಕಾಡು ಜೇನು ಮಾರಾಟ ಆಗಿ ಅದು ದುಬೈ ಕೂಡ ಹೋಗಿದೆ, ಮಾರಾಟ ಆಗಿದೆ ಅಂತೇಳಿ ನೀವು ಎಲ್ಲ ಪೇಪರ್ಗಳಲ್ಲಿ ಸುದ್ದಿ ವಾಹಿನಿಗಳಲ್ಲಿ ಬಂದನ್ನ ನೋಡಿರ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ಆನ್ಲೈನ್ ನಲ್ಲಿ ಕೂಡ ಅದು ಸೇಲ್ ಆಗಿರುವಂತದ್ದು.
ಹ್ಞೂ
ಹಾಗಾಗಿ ಎಲ್ಲ ಅದು ನಿಮಗೆ ಇದು ಇರ್ಬೋದು, ಯಾವುದು ಫಿನಾಯಿಲ್ ಇರ್ಬೋದು, ಸಾಬೂನುಗಳಿರ್ಬೋದು, ಕ್ಯಾಂಡಲ್ಗಳಿರ್ಬೋದು, ಆ ಚಾಪೆ, ಮತ್ತೆ ಇಡೀ ಸುಡಿ, ಹೀಗೆ ಮತ್ತೆ ಚಿಪ್ಪಿ ಗೆರಟೆಯಿಂದ ಮಾಡಿದಂತ ನಾವು ಏನು ಸೆಡೆ ಅಂತ ಹೇಳ್ತೇವೆ, ಚಮಚ ಅಂತದ್ದು, ಹಾ ಕೈಲ್ ಕೈಲ್ ಆ ಇಂಥದ್ದು ವಿವಿಧ ಎಲ್ಲ ಪಂಚಾಯತ್ ಬೇರೆ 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 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದಂತ ಆ ವಸ್ತುಗಳನ್ನ ಏನು ಆ ಅರಂತೋಡಲ್ಲಿ ತಂದು ಅದು ಸಂಜೀವಿನಿ ಒಕ್ಕೂಟದ ಸದಸ್ಯರ ಮುಖಾಂತರ ಅರಂತೋಡಿ ತರ್ತಾರೆ.
ಹಾಂ ಹ್ಞೂ ಹಾಂ, ಕೈ ಕೈಲಿ ಕೈಲಿ ಹ್ಞೂ ಆ ಎಲ್ಲ ವಸ್ತುಗಳನ್ನು ಅರಂತೋಡಿಗೆ ತರ್ತಾರೆ. ಹ್ಞೂ
ಇಲ್ಲಿ ಅದನ್ನ ಮಾರಾಟ ಮಾಡುವಂತಹ ವಿಶೇಷವಾಗಿ ಮತ್ತೆ ಬಫೆ ಗಳು, ನಾವು ಹಾಳೆಯ ತಟ್ಟೆಗಳು ಅಂತ ಹೇಳ್ತೀವಿ, ಹಾಳೆಯ ತಟ್ಟೆಗಳನ್ನ ವಿಶೇಷವಾಗಿ ಬೇರೆ ಬೇರೆ ಆಕಾರದ ಹಾಳೆಯ ತಟ್ಟೆಗಳನ್ನ ಅಲ್ಲಿ ಉತ್ಪಾದನೆ ಮಾಡುವುದರ ಜೊತೆ ಜೊತೆಗೆ ಹ್ಮ್ ಅದನ್ನ ಸೇಲ್ ಅಂದ್ರೆ ಮಾರಾಟ ಮಾಡುವಂತ ವ್ಯವಸ್ಥೆ ಕೂಡ ಈ ಮಾರ್ಟ್ನಲ್ಲಿ ಇದೆ.
ಹಾಳೆತಟ್ಟೆಗಳು. ಹ್ಞೂ
ಅಲ್ಲಿ ಅಲ್ಲಿಗೆ ಈಗ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನ ಮಾಡಬೇಕಾಗಿದೆ ನಮಗೆ.
ಹ್ಞೂ
ಅದು ಅದನ್ನ ಮಾಡುವಂತ ಕೆಲಸವನ್ನ ಗ್ರಾಮ ಪಂಚಾಯತ್ ಕಡೆಯಿಂದ ನಾವು ಖಂಡಿತವಾಗಿ ಮಾಡ್ತೇವೆ.
ಅಲ್ಲ, ಈಗ ಈಗ ತಾಲೂಕಿನಾದ್ಯಂತ ಇದ್ದ ಈಗ ಇಪ್ಪತ್ತೈದು ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಈ ರೀತಿ ಸಂಜೀವಿನಿ ಮೂಲಕ ತಗೊಂಡು ಬಂದು ತಯಾರಾದ್ದನ್ನು ಅರಂತೋಡಲ್ಲಿ ಇಟ್ಟರೆ ಈ ಖರೀದಿ ಮಾಡಲಿಕ್ಕೆ ಬೇಕಾದವರು ಅರಂತೋಡಿಗೆ ಬರಬೇಕಾ ಅಥವಾ ಆನ್ಲೈನ್ ಮೂಲಕ ಬುಕ್ ಮಾಡಿಕೊಂಡು?
ಹ್ಮ್. ಹಾ ಹಾ ಆನ್ಲೈನ್ ಆನ್ಲೈನ್ ಮೂಲಕ ಅಂದ್ರೆ ಕೂಡ ನಿಮಗೆ ಖರೀದಿ ಮಾಡ್ಲಿಕ್ಕೆ ಅವಕಾಶಗಳು ಉಂಟು.
ಹ್ಞೂ
ಮತ್ತೆ ಕೆಲವು ಪಂಚಾಯತಿಗಳಲ್ಲಿ ಅಲ್ಲಿಯೂ ಕೂಡ ಅವರು ಆ ಸಂಜೀವಿನಿ ಒಕ್ಕೂಟದ ಮುಖಾಂತರ ಮಾರಾಟ ಮಾಡುವಂತ ಇದು ನಿಮಗೆ ಕೆಲವು ವಸ್ತುಗಳು ಆಯಾ ಗ್ರಾಮ ಮಟ್ಟದಲ್ಲಿ ನ- ಸ- ಆ, ಮಾರಾಟ ಆಗ್ತದೆ. ಈ ಚಾಪೆ ಚಾಪೆಗೆಲ್ಲ ನೀವು ಕರಾವಳಿ ನಮ್ಮ ಆ, ಭಾಗೀರಥಿ ಅಂತೇಳಿ ಅರಂತೋಡಿನವರು ಇದ್ರು ಚಾಪೆ ಮಾಡುವವರು.
ಹ್ಞೂ ಹ್ಞೂ
ನಮಗೆ ಅಲ್ಲಿ ಕರಾ ಮಂಗಳೂರು ತಕೊಂಡು ಹೋಗಿ ನಮಗೆ ನಮ್ಮ ಹತ್ರ ಇರ್ಲಿಲ್ಲ, ಅವರ ಬೇಡಿಕೆಗೆ ತಕ್ಕಂತೆ ನಮಗೆ ಅದನ್ನು ಒದಗಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವಂತ ಮಾತನ್ನ ನನ್ನ ಹತ್ರ ಹೇಳಿದ್ರು.
ಹಾಂ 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 ಅಷ್ಟು ಬೇಡಿಕೆ ಇತ್ತು.
ಹಾಗಾಗಿ ಆ, ಆ, ಬೇಡಿಕೆ ಉಂಟು. ಹಾಗೆ ಆ, ನಿಮ್ಮ ಚಾಪೆಗಳಿಗೆ, ಬುಟ್ಟಿಗಳಿಗೆ, ಮತ್ತೆ ಮ್, ಆ, ನಮ್ಮಲ್ಲಿ ಏನು ಚಿಗುರು ಅಂತ ಕರಿತೇವೆ, ಅನ್ನ ಸೋಸ್ಲಿಕ್ಕೆ ಮಾಡ್ತಾರೆ, ಅಂತದಕ್ಕೆಲ್ಲ ತುಂಬಾ ಬೇಡಿಕೆ ಉಂಟು.
ಹಾಂ ಹ್ಞೂ
ಬೆತ್ತದಿಂದ ತಯಾರಿಸಿದ್ದು, ಮತ್ತೆ ಕೂಳಿ ಸಮೇತ, ನೀವು ಮೀನು ಹಿಡಿಯುವ ಕೂಳಿಯ ಸಮೇತ ಉಂಟು ನಮ್ಮ ಮಾರುಕಟ್ಟೆಯಲ್ಲಿ.
ಹ್ಞೂ ಹ್ಞೂ
ಹಾಗೆ
ಹಾಂ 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 ಈಗ ಒಂದು
ಆ, ಏನು ನೈಸರ್ಗಿಕವಾಗಿ ದೊರೆಯುವ ಬಳ್ಳಿಗಳಿರ್ಬೋದು, ಆ ಇದು ಇರ್ಬೋದು, ಅದರಿಂದ ತಯಾರಿಸಿದಂತ ವಿಶೇಷವಾಗಿ ಮಹಿಳೆಯರನ್ನ ಸಬಲೀಕರಣಗೊಳಿಸುವಂತ ನಿಟ್ಟಿನಲ್ಲಿ ಆ ಆ, ಮಾಡಿದಂತ ಕಾರ್ಯಕ್ರಮ.
ಹೌದೌದು, ಅಂದರೆ ಬುಡಕಟ್ಟು ಬುಡಕಟ್ಟು ಜನರು ಏನೆಲ್ಲ ಅವರು ತಯಾರು ಮಾಡ್ತಾರೋ ಅಂಥ ತಯಾರು ಮಾಡೋದಕ್ಕೆ ಬೇಕಾದಂಥ ಅಂಥದ್ದಕ್ಕೆ ಬೇ ಮಾರುಕಟ್ಟೆ ಒದಗಿಸುವಂಥದ್ದು ಕೂಡ ಇದರ ಭಾಳ ಮುಖ್ಯವಾದಂಥ ಉದ್ದೇಶ.
ಹೌದು ಹೌದು, ಅವರಿಗೆ ಅಂದ್ರೆ ಮಾರುಕಟ್ಟೆಯ ವಿಶೇಷವಾಗಿ ಅವರಿಗೆ ಮಾರುಕಟ್ಟೆಯನ್ನ ಹೇಗೆ ಮಾಡಬೇಕು ಅಂತ ಕೆಲವು ವಸ್ತುಗಳಿಗೆ ಗೊತ್ತಿರುವುದಿಲ್ಲ.
ಹ್ಞೂ
ಅದನ್ನ ಒಂದೇ ಸೂರಿನಡಿಯಲ್ಲಿ ತಂದು ಆ, ಮಾರಾಟ ಮಾಡುವಂತ ವ್ಯವಸ್ಥೆ ಇದು ಮಾರ್ಟಿನ ಉದ್ದೇಶ.
ಹಾಂ
ಮತ್ತು ಇಲ್ಲಿ ಎಲ್ಲ ವಸ್ತುಗಳು ಇದೆ, ನೀವು ಬಂದ್ರೆ ನೋಡ್ಬೋದು ಸರ್.
ಈಗ ಇತರ ಕಡೆಗಳಲ್ಲಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ನಿಮ್ಮಲ್ಲಿ ಅರಂತೋಡಲ್ಲಿ ಪರ್ಚೇಸ್ ಮಾಡುವಂತಾದರೆ ಅಥವಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಸ್ವಲ್ಪ ರೇಟ್ ಕಡಿಮೆ ಇರ್ತದಾ?
ಹಾ, ಕಡಿಮೆ ಇರ್ತದೆ, ಕಡಿಮೆ ಉಂಟು ಸರ್, ಕಡಿಮೆ.
ಹಾಂ, ಅದರಿಂದ ಹೆಚ್ಚು ಡಿಮಾಂಡ್ ನಿಮ್ಮ ಮಾರ್ಟಿಗೆ ಬರ್ಬೋದು ಅಂತ ಅನಿಸ್ತದೆ.
ಹೌದು, ಹಾಳೆಯ ತಟ್ಟೆಗಳಿಗೆಲ್ಲ ವಿಶೇಷವಾದ ಆ ಇದು ಉಂಟು ಸರ್. ಮೂರುವರೆ ನಾಲ್ಕು ರೂಪಾಯಿಗೆಲ್ಲ ಸಿಗ್ತದೆ ನಿಮಗೆ. ಐದು ರೂಪಾಯಿ ಇಲ್ಲದ ಹಾಳೆ ತಟ್ಟೆ ಸಿಕ್ಕೋದಿಲ್ಲ ಇಲ್ಲಿ.
ಹಾಂ
ಮೂರುವರೆಗೆ ಆ, ಕೂಡ ಸಿಗ್ತದೆ ಹಾಳೆಯ ತಟ್ಟೆಗಳು.
ಹಾಂ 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 ಕ್ವಾಲಿಟಿ
ಕ್ವಾಲಿಟಿ ಒಳ್ಳೆ ಉಂಟು ಸರ್. ನೀವು ಬಂದು ಅದರ ಗುಣಮಟ್ಟವನ್ನು ಆ, ನೇರವಾಗಿ ಯಾರು ತಯಾರು ಮಾಡ್ತಾರೋ ಆ, ಜನಗಳು ಅದನ್ನ ಮ್- ಇಲ್ಲಿ ಮಾರಾಟ ಮಾಡುವಂತ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ
ಹಾಗಾಗಿ ದಳ್ಳಾಳಿಗಳ ಕಾಟವಾಗ್ಲಿ ಏನು ಅಲ್ಲಿ ಇರೋದಿಲ್ಲ.
ಹ್ಞೂ ಎಸ್
ಹಾಗೆ ಕನಿಷ್ಠ ಲಾಭದಲ್ಲಿ ಆ ಮಾರ್ಟಿನಲ್ಲಿ ಮಾರಾಟ ಮಾಡುವಂತ ವ್ಯವಸ್ಥೆಗಳು ಇರ್ತದೆ ಸರ್.
ಹಾಂ ಹೌದೌದು.
ಹ್ಮ್.
ಧನ್ಯವಾದಗಳು ಕೇಶವಣ್ಣ. ಈ ಅರಂತೋಡು ಒಂದು ಒಂದು ಕೇಂದ್ರವಾಗಿ ಬೆಳೆಯುವಂಥ ಒಂದು ಸಂದರ್ಭಗಳಿದೆಲ್ಲ.
ಸರಿ, ಓಕೆ.
ಎಸ್, ಈಗ ಅಲ್ಲಿ ನಿಜವಾಗಿ ಈ ಈ ಕೇಂದ್ರ ತಾಲೂಕು ಮಟ್ಟದಲ್ಲಿ, ತಾಲೂಕು ಕೇಂದ್ರದಲ್ಲಿ ಇದ್ದರೆ ಒಳ್ಳೆಯದು ಅಂತ ಹೇಳೋದು ಒಂದಾದರೂ ಕೂಡ ಅರಂತೋಡಿನಂಥ ಕೇಂದ್ರಗಳು ಮತ್ತು ಪಂಚಾಯತ್ನ ಇತರ ಕೇಂದ್ರಗಳಲ್ಲಿ ಕೂಡ ಈ ರೀತಿಯ ಒಂದು ವ್ಯವಸ್ಥೆ ಇದ್ದರೆ ಅಲ್ಲಲ್ಲಿ ಜನರಿಗೆ ಅಂತ ಬೇಕಾದನ್ನು ತಗೊಳ್ಳಿಕ್ಕೆ ಭಾಳ ಉದ್ಯೋಗ ಅಂದರೆ ಅವರ ಅವ್ರು ಮಾಡುವಂಥ ಕೆಲಸಕ್ಕೆ ಮಾರುಕಟ್ಟೆ ದೊರಕುವಂತಾಗ್ತದೆ.
ನಿಜ, ಹೌದು ಸರ್. ಹೌದು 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 ಹೌದು, ಮಹಿಳೆಯರಿಗೆ ಕೂಡ ಒಂದು ಉದ್ಯೋಗ ಅಂತ ಆಗತ್ತೆ. ಹೌದು ಹೌದು ಹೌದು
ಭಾಳ ಒಳ್ಳೆಯ ಒಂದು ಕಲ್ಪನೆ ಅದು.
ಹೌದು
ಆದರೆ ಒಳ್ಳೆಯ ರೀತಿಯಲ್ಲಿ ಈಗ ಆನ್ಲೈನ್ನ ಮೂಲಕ ಅದನ್ನು ಕೊಟ್ಟು ನೋಡಿ, ಈಗ ನಾವು ಅಲ್ಲಿ ಬಟ್ಟೆ ಎಲ್ಲ ಕಾಣ್ತಾ ಇದ್ದೇವಲ್ಲ, ಒಳ್ಳೆಯ ಕ್ವಾಲಿಟಿಯ ಬಟ್ಟೆಗಳಿವೆ.
ಹೌದು ಹೌದು ಹೌದು, ನೀಟಾಗಿ
ಬಹಳ ನೀಟಾಗಿ ಇದೆ, ಬಹಳ ಒಳ್ಳೆ ರೀತಿ ಇದೆ. ಬೇರೆ ಬೇರೆ ತಯಾರಿಕೆಗಳು, ಹೌದು, ಅದನ್ನೆಲ್ಲವನ್ನು ಕೂಡ ಅಲ್ಲಿ ಸೇಲ್ ಮಾಡುವಂಥ ವ್ಯವಸ್ಥೆಗಳು ನೋಡಿ ಎಷ್ಟು ಭಾರಿ ಚೆಂದಾಗಿ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು, ಮಾರುಕಟ್ಟೆ ವ್ಯವಸ್ಥೆಗಳನ್ನು, ಉಪ್ಪಿನಕಾಯಿ ಇದೆ ನೋಡಿ, ಇದು ಏನೆಲ್ಲ ತಯಾರು ಮಾಡ್ತಾರೆ ಮಹಿಳೆಯರು, ಅದಕ್ಕೆಲ್ಲ ಕೂಡ ಮಾರುಕಟ್ಟೆ ಒಂದೇ ಕಡೆಯಲ್ಲಿ ಇರುವಂಥ ವ್ಯವಸ್ಥೆಗೆ ಇದು ಮಾಡಿರುವಂಥ ಮಾರ್ಟ್ ಮಾಡಿರುವಂಥದ್ದು. ಅದಕ್ಕೆ ಬೇಕಾದಂಥ ಪಂಚಾಯತ್ನ ಸಪೋರ್ಟನ್ನು ಕೂಡ, ಸರ್ಕಾರದ ಸಪೋರ್ಟು ಕೂಡ ಅದಕ್ಕಿದೆ. ಈಗ ತಾಲೂಕು ಪಂಚಾಯತಲ್ಲಿ ಅದಕ್ಕೆ ಸಂಬಂಧಪಟ್ಟು ಈ V K V D V ಕೆಗೆ ಸಂಬಂಧಪಟ್ಟು ಎಂ ಬಿ ಕೆ ಮೇರಿ ಅವರು ಕಾರ್ಯನಿರ್ವಹಿಸಿದರು ಇದ್ದಾರಾ? ಗಮ
ಇದ್ದಾರೆ ಇದ್ದಾರೆ ಸರ್.
ಹಲೋ ಹಲೋ
ಹಾಂ ಸರ್, ಹಲೋ.
ಮೇರಿ ಅವರೇ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಈಗ ಇದು suddi ಚಾನೆಲ್ನಲ್ಲಿ suddi ಸುತ್ತ ಕಾರ್ಯಕ್ರಮದಲ್ಲಿ ನಿಮ್ಮ ಅರಂತೋಡಲ್ಲಿ ನೀವು ಮೊನ್ನೆ ಓಪನ್ ಮಾಡಿದ್ರಲ್ಲ ವಿ ಡಿ ವಿ ಕೆ mart, ಅದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ.
ಹಾಂ ಮಾರ್ಟ್ ಸರ್, ಹೌದು ಹೌದು ಸರ್. ಓಕೆ.
ಈಗ ಅಲ್ಲಿ ಈಗ ಏನೆಲ್ಲ ಇದೆ, ಈಗ ನಮ್ಮ Sullia ತಾಲೂಕಿನ ಇಪ್ಪತ್ತೈದು ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಜನ ತಯಾರು ಮಾಡಿದಂಥ ಈ ರೀತಿಯ ನ್ಯಾಚುರಲ್, ಈಗ ಏನು ಪ್ರಕೃತಿದತ್ತವಾಗಿ ದೊರೆಯುವಂಥ ವಸ್ತುಗಳಿಂದ ತಯಾರು ಮಾಡಿದಂಥ ವಸ್ತುಗಳೆಲ್ಲ ಅಲ್ಲಿ ಇರ್ತದಾ?
ಹ್ಞೂ ಹೌದು ಸರ್, ಕಾಡಿನಿಂದ ತ ಕಾಡಿನಲ್ಲಿ ಸಿಗುವಂತಹ ಬಳ್ಳಿ ಬಳ್ಳಿಗಳೆಲ್ಲ ಇದೆ ಅಲ್ಲ ಸರ್, ಅದು ಮತ್ತೆ ಚಾಪೆಗೆ ಬೇಕಾದಂಥ ಪ್ಯಾಂಡನ್ ಲೀಫ್ ಅದೆಲ್ಲ ಸಹ ಅದೇ ಅಂದರೆ ಕಾಡಿನಿಂದ ಸಿಗುವಂಥ ಉತ್ಪನ್ನಗಳನ್ನು ಇಟ್ಕೊಂಡು ನಾವು ಮಾಡುವಂತಹ ಉತ್ಪನ್ನಗಳು ಅಲ್ಲಿ ವಿ ಡಿ ವಿ ಕೆ ಮಾರ್ಟಲ್ಲಿ ಇರೋದು ಸರ್.
ಹೌದು. ಹಾಂ
ಅದು ಅಲ್ಲದೆ ನಮ್ಮ ಸಂಜೀವಿನಿಯ ಸದಸ್ಯರು, ಸ್ವಸಹಾಯ ಸಂಘದ ಸದಸ್ಯರು ಮಾಡುವಂಥ ಉತ್ಪನ್ನಗಳನ್ನು ಕೂಡ ನಾವಲ್ಲಿ ಇಟ್ಟಿದ್ದೇವೆ ಸರ್.
ಹಾಂ ಹಾಂ ಹಾಂ
ಅವರಿಗೆ ಮಾರ್ಕೆಟಿಂಗ್ ಮಾಡುವ ಉದ್ದೇಶಕ್ಕೋಸ್ಕರ, ಅವರಿಗೆ ಮಾ ಬೇಡಿಕೆ ಅಂದರೆ ಮಾರ್ಕೆಟಿಂಗ್ ಇರೋದಿಲ್ಲಲ್ಲ ಸರ್, ಅಂದರೆ ಎಲ್ಲೂ ಮಾರ್ಕೆಟಿಂಗ್ ವ್ಯವಸ್ಥೆ ಸಿಗ್ತಾ ಇಲ್ಲ, ಯಾರು ಮಾಡಿಕೊಡ
ಹೌದು ಹೌದು. ಈಗ ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಿ?
ಅಂದರೆ ಇವಾಗ ಒಂದು ಫಾರ್ ಎಕ್ಸಾಂಪಲ್ ಚಾಪೆ ತಗೊಳ್ತಾ ಇದ್ದೇವೆ ಅಂತ ಇಟ್ಕೊಳ್ಳಿ ಸರ್, ಅವ್ರ ಅಂಗಡಿಗೆ ಕೊಟ್ಟರೆ, ಇದಕ್ಕೆ ಮುಂಚೆ ಅವ್ರು ಹಾಗೇನೆ ಮಾಡಿದ್ದು, ಅಂದರೆ ವಿ ಡಿ ವಿ ಕೆ ಬರುವ ಮುಂಚೆ ಅವರೊಂದು ಚಾಪೆಯನ್ನು ಒಂದು ಎಷ್ಟು ಫೋರ್ ಹಂಡ್ರೆಡ್ ರುಪೀಸ್ ಚಾಪೆ ಅಂದರೆ ತ್ರೀ ಏಯ್ಟಿ ರುಪೀಸಿಗೆ, ತ್ರೀ ಫಿಫ್ಟಿ ರುಪೀಸಿಗೆ ಶಾಪಿಗೆ ಕೊಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಅಲ್ಲಿ ನಲವತ್ತೈದು ರೂಪಾಯಿ ಲಾಸ್ ಆಗ್ತಿತ್ತು ನಮ್ಮ ವಿ ಡಿ ವಿ ಕೆ ಸದಸ್ಯರಿಗೆ. ಬಟ್ ಈಗ ಈ ಮಾರ್ಟ್ ಬಂದ ಮೇಲೆ ಅವರಿಗೆ ನಾವು ಅವರ ಕೈಯಿಂದ ಫೋರ್ ಹಂಡ್ರೆಡ್ ಅಂದರೆ ಫೋರ್ ಟೆನ್ ರುಪೀಸಿಗೆ ಅವರ ಕೈಯಿಂದ ನಾವು ತಗೊಂಡು ಅದೇ ರೇಟಿಗೆ ನಾವು ಸೇಲ್ ಮಾಡ್ತಾ ಇದ್ದೇವೆ.
ಹ್ಞೂ ಹಾಂ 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 ಹಾಂ
ಸೊ ಆ ಥರ ಅಂದರೆ ನಮ್ಮ ಈ ವಿ ಡಿ ವಿ ಕೆ ಸದಸ್ಯರಿಗೆ ಏನಾದರೂ ಒಂದು ಬೆನಿಫಿಟ್ ಆಗಲಿ ಅಂತ ಇದೊಂದು ಮಾಡಿರೋದು.
ಹಾಂ ಹಾಗಾದರೆ ಈಗ ವಿ ಡಿ ವಿ ಕೆಗೆ ಈಗ ತಯಾರು ಮಾಡಿದವರು ಎಷ್ಟು ರೇಟಿಗೆ ಕೊಡ್ತಾರೋ ಅಷ್ಟೇ ರೇಟಿಗೆ ಗ್ರಾಹಕರಿಗೆ ಕೊಡ್ತೀರಿ ನೀವು?
ಹಾಂ ಹ್ಞೂ ಹೌದು ಸರ್, ಅದೇ ರೇಟಲ್ಲಿ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ ನಾವು.
ಹಾಗಾದರೆ ವಿ ಡಿ ವಿ ಕೆಗೆ ಯಾವುದೇ ಲಾಭ ಅಂಶಗಳನ್ನು ಇಟ್ಟುಕೊಳ್ಳೋದಿಲ್ಲ.
ಇಲ್ಲ ಸರ್, ಅಂದರೆ ವಿ ಡಿ ವಿ ಕೆಗೆ ಲಾಭ ಕೊಡಬೇಕು ಅಂತ ಎಲ್ಲೂ ಸಹ ಇಲ್ಲ ಸರ್, ಆರ್ಡರ್ ಯಾವುದೂ ಇಲ್ಲ. ವಿ ಡಿ ವಿ ಕೆ ಬಂದು ಸದಸ್ಯರಿಗೆ ಅದು ಬೆನಿಫಿಟ್ ಆಗುವ ಹಾಗೆ ಮಾಡಬೇಕು ಅಷ್ಟೇ.
ಹ್ಞೂ ಆದರೆ ಗ್ರಾಹಕರಿಗೆ ಯಾವ ರೀತಿ ಬೆನಿಫಿಟ್ ನೋಡಿ, ಈ ಅಂಗಡಿಯಿಂದ ಅಂಗಡಿ ಅವರ ಮನೆಯ ಹತ್ತಿರದಲ್ಲೇ ಇರುವ ಅಂಗಡಿಯಲ್ಲಿ ದೊರೆಯುವಾಗ ಹತ್ತು ರೂಪಾಯಿ ಜಾಸ್ತಿ ಆದರೂ ಕೂಡ ಅಲ್ಲಿ ತಗೊಳ್ತಾರೆ, ಇಲ್ಲಾಂದರೆ ಅರವತ್ತು ಬಂದು ತಗೊಳ್ಬೇಕಲ್ಲ, ಅದು ಖರ್ಚು ಖರ್ಚು ಜಾಸ್ತಿ ಆಗ್ತದಲ್ಲ, ಅದನ್ನು ಹೇಗೆ ನೀವು ಸರಿ ಮಾಡಿಸ್ತೀರಿ?
ವಿ ಡಿ ಹ್ಞೂ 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 ಹೌದು ಹೌದು. ಅಂದರೆ ಗ್ರಾಹಕರಿಗೆ ನಾವು ಅದರ ಇದು ಇಲ್ಲ ಸರ್, ನಮ್ಮ ಸದಸ್ಯರಿಗೆ ನಾವು ಅಂದರೆ ವಿ ಡಿ ವಿ ಕೆ ಮೆಂಬರ್ಸಿಗೆ ನಾವು ಯಾವ ರೀತಿಯಲ್ಲಿ ಉಪಯೋಗ ಆಗ್ತದೆಯೋ ಆ ರೀತಿಯಲ್ಲಿ ನಾವು ಮಾಡಿ ಕೊಡ್ತಾ ಇದ್ದೇವೆ ಸರ್ ಇವಾಗ.
ಹೌದು, ಸರಿ ಸರಿ. ಆ ಗ್ರಾಹಕರಿಗೆ ಹೋದರೆ ಮಾತ್ರ ಅಲ್ವಾ ಮೆಂಬರಿಗೆ ಉಪಯೋಗ ಆಗೋದು.
ಹಾಂ ಹೌದು.
ಆ ಗ್ರಾಹಕರು ಕಡಿಮೆ ಗ್ರಾಹಕರಿಗೆ ಕಡಿಮೆ ರೇಟಲ್ಲಿ ದೊರೀತದೆ, ಈಗ ಅಂಗಡಿಯಲ್ಲಿ ದೊರೆಯುವುದಕ್ಕಿಂತ ಕಡಿಮೆ ರೇಟಲ್ಲಿ ದೊರೀತದಾ?
ಯಾರಿಗೆ? ಗ್ರಾಹಕರಿಗ?
ಗ್ರಾಹಕರಿಗೆ? ಹಾಂ,
ಗ್ರಾಹಕರಿಗೆ ಅಂಗಡಿಯಲ್ಲಿ ಸಿಗುವುದಕ್ಕಿಂತ ಕಡಿಮೆ ಇಲ್ಲಿ ಸಿಗ್ತಾ ಇದೆ ಸರ್.
ಕಡಿಮೆ ಸಿಗ್ತದೆ.
ಅಂಗಡಿಯಲ್ಲಿ ನೋಡಿದ್ರೆ ನಿಮಗೆ ನಾನ್ನೂರ ಐವತ್ತು ಐನೂರು ರೂಪಾಯಿ ಇದೆ ಸರ್ ಚಾಪೆಗೆ.
ಹ್ಞೂ
ಬಟ್ ನಮ್ಮ ಈ ವಿ ಡಿ ವಿ ಕೆ ಮಾರ್ಟಿಗೆ ಬಂದು ಗ್ರಾಹಕರು ತಗೊಂಡೋದ್ರೆ ಉಂಟಲ್ಲ, ನಾನ್ನೂರ ಹತ್ತು ರೂಪಾಯಿಗೆನೆ ಸಿಗ್ತದೆ ಅವರಿಗೆ.
ಹ್ಞೂ ನಾಲ್ನೂರ ಹತ್ತು ರೂಪಾಯಿಗೆ ಸಿಗ್ತದೆ.
ಹೌದು, ನಾನ್ನೂರ ಹತ್ತು ರೂಪಾಯಿಗೆನೆ ಸಿಗೋದು.
ಆದರೆ ಬುಟ್ಟಿ, ಬಟ್ಟಿ ಅಥವಾ ಇತರ ವಸ್ತುಗಳು ಕೂಡ ಹಾಗೆ.
ಹ್ಞೂ ಹೌದು, ಎಲ್ಲನೂ ಸಹ ಹಾಗೇನೆ ಸೇಮ್. ಈಗ ನೋಡಿ ಸರ್, ಅದು ಇದೆ ಅಲ್ಲ ನಮ್ಮದು ಅದು ಕುಡುಪು ಇದೆ ಅಲ್ಲ ಸರ್, ಕುಡುಪು ನೋಡಿದರೆ ನೀವು hundred rupees one twenty rupees ಇದೆ.
ಹಾಂ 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 ಹೌದು. ಹಾಂ
ಬಟ್ ಇವರು ಮಾಡೋದು seventy fifty rupees seventy rupees seventy five rupees maximum ಅಂದರೆ ಸೆವೆಂಟಿ ಫೈವ್ ರುಪೀಸ್ ದೊಡ್ಡ ಸೈಜ್ ನೋಡಿ.
ಹಾಂ
ಅಷ್ಟೇ ರೇಟಿಗೆ ನಾವು ಗ್ರಾಹಕರಿಗೆ ಕೊಡೋದು.
ಹಾಂ ಈಗ ಇದು ತಾಲೂಕು ಕೇಂದ್ರದಲ್ಲಿ ಇದ್ದರೆ ಜನರಿಗೆ ಒಳ್ಳೆದಿತ್ತಾ ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿ ಇದ್ದದ್ದೇ ಒಳ್ಳೆಯದಾ?
ಹ್ಞೂ ಏನು ಸರ್, ಅರ್ಥ ಆಗಲಿಲ್ಲ.
ಈ ಮಾರ್ಟ್ ಈ ಮಾರ್ಟ್ ಇದೆಯಲ್ಲ, ಅದು ತಾಲೂಕು ಕೇಂದ್ರದಲ್ಲಿ ಇದ್ದರೆ ಜನರಿಗೆ ಒಳ್ಳೆದಿತ್ತಾ ಅಥವಾ ಹೇಗೆ?
ಹಾಂ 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 ಓಕೆ, ಕೇಂದ್ರಕ್ಕೆ ಒಂದು ಸರ್ ಅದು, ಅಂದರೆ ತಾಲೂಕಿಗೆ ಒಂದು ಇರೋದು.
ಹ್ಞೂ ಹ್ಞೂ
ಅದು ನಾವು ಅರಂತೋಡಲ್ಲಿ ಯಾಕೆ ಇಟ್ಟದ್ದು ಅಂತ ಹೇಳಿದರೆ, ಅಲ್ಲಿ ಸ್ವಲ್ಪ ಕಾಡುಗಳು ಜಾಸ್ತಿ, ಕಾಡು ಸೈಡ್ ಇದೆ ಎಲ್ಲ ಜಾಸ್ತಿ ಇದೆ ಅಲ್ಲ, ಉತ್ಪನ್ನಗಳು ಅಂದರೆ ರಾ ಮೆಟೀರಿಯಲ್ ಕಚ್ಚಾ ವಸ್ತುಗಳಲ್ಲಿ ಈಸಿಯಾಗಿ ಸಿಗ್ತದಂತ ಉದ್ದೇಶಕ್ಕೋಸ್ಕರ.
ಹ್ಞೂ ಹಾಂ ಹಾಂ
ಮತ್ತೆ ಅದು ಹೈವೇ ಅಲ್ಲ, ಮೈನ್ ರೋಡ್ ಹೈವೇ ಕೂಡ.
ಹೌದೌದು.
ಸೊ ಮಡಿಕೇರಿ ಆ ಕಡೆ ಮೈಸೂರು ಹೋಗೋರೆಲ್ಲ ಅಲ್ಲಿ ಗೊತ್ತಾಗ್ತದೆ ಅಂತ ನಾವು ಹಾಕಿರೋದು ಸರ್.
ಹಾಂ, ಸರಿ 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 ಸರಿ. ಎಸ್ ಎಸ್ ಧನ್ಯವಾದಗಳು ಮೇರಿ ಅವರೇ.
ಹಾಂ, okay sir, thank you.
yes, ಧನ್ಯವಾದ. ಇದು ಬಾ ಅದು ಹೋದಾಗ ಗೊತ್ತಾಗ್ತದೆ, ಭಾರಿ ಒಳ್ಳೆಯ ಕಲೆಕ್ಷನ್. ಇನ್ನೂ ಕೂಡ ಈಗ ಹೆಚ್ಚು ಅಲ್ಲಿ ವಸ್ತುಗಳು ಇಲ್ಲ, ಆದರೆ ಇನ್ನೂ ಹೆಚ್ಚು ಈಗ ಬರಲಿಕ್ಕೆ ಆರಂಭ ಆಗ್ತದೆ.
ಹೌದು ಹೌದು ಹೌದು
ಆಗ ನಿಮ್ಗೆ ಅದನ್ನು ನೋಡಲಿಕ್ಕೆ ಭಾರಿ ಖುಷಿ ಆಗ್ತದೆ. ಯಾರು ಬೇಕಾದ್ರೂ ಈಗ ಮುಖ್ಯ ರಸ್ತೆಯಲ್ಲಿ ಬಂದು ಹೋಗೋರು, ಮೈಸೂರು ಮಡಿಕೇರಿ ರಸ್ತೆಯಲ್ಲಿ ಹೋಗುವಂಥವರು ಎಲ್ಲರೂ ಕೂಡ ಅಲ್ಲಿ ಬಂದು ಅದನ್ನು ಪರ್ಚೇಸ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು.
ಹೌದು ಹೌದು ಹೌದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.